ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಮೂರು ಷೇರುಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ಮೂರು ಕಂಪನಿಗಳು ಕೂಡ ಇವತ್ತು ತಮ್ಮ Q1 result ಅನ್ನು ಅನೌನ್ಸ್ ಮಾಡಿದ್ದಾವೆ. ರಿಸಲ್ಟ್ ಹೇಗಿದೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಈ ಸ್ಟಾಕ್ಗಳಿಗೆ ಹೋಗೋದಕ್ಕೆ ಮುಂಚೆ ಇನ್ನೊಂದು ಇಂಪಾರ್ಟೆಂಟ್ ಸುದ್ದಿಯನ್ನ ತಿಳ್ಕೊಳ್ಳೋಣ. ಅದೇನಂತಂದ್ರೆ, ನಾಳೆ ನಮ್ಮ ಮಾರ್ಕೆಟ್ ರಜೆ ಇರುತ್ತೆ. ನಾಳೆ ಮಾರ್ಕೆಟ್ ಓಪನ್ ಇರೋದಿಲ್ಲ. ಹಾಗಾಗಿ ಮಾರ್ನಿಂಗ್ ವಿಡಿಯೋ ಆಸ್ ಯೂಶುವಲ್ 10:30ಗೆ ಬರುತ್ತೆ. ಯಾಕೆ ರಜೆ ಅಂತ ನೋಡಬಹುದು. ಮೊಹರಂ last day, 17 July 2024, Wednesday, Muharram last day. ಈ ಕಾರಣಕ್ಕಾಗಿ ಮಾರ್ಕೆಟ್ ರಜೆ ಇರುತ್ತೆ, ನಾಳೆ ಓಪನ್ ಇರೋದಿಲ್ಲ. ಆಸ್ ಯೂಶುವಲ್ 10:30ಗೆ ಮಾರ್ನಿಂಗ್ ವಿಡಿಯೋ ಬರುತ್ತೆ. ಸೊ ನಂತರ ಈ ವಿಡಿಯೋದ ಕಡೆ ಬರೋದಾದ್ರೆ, ಸ್ಟಾಕ್ಗಳಿಗೆ ಹೋಗೋದಕ್ಕೆ ಮುಂಚೆ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ಸ್ಟಾಕ್ ಅನ್ನ ನೋಡೋದಾದ್ರೆ ಹಿಮಾದ್ರಿ ಸ್ಪೆಷಾಲಿಟಿ ಕೆಮಿಕಲ್. ಇವತ್ತು ನೋಡಬಹುದು, 3.61% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಕಾರಣ, ಕಂಪನಿಯ result during the market announce ಆಯ್ತು. ಅನೌನ್ಸ್ ಆದ ತಕ್ಷಣ ನೋಡಬಹುದು ಯಾವ ರೀತಿ ಸ್ಪೈಕ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ ಅಂತ. ಈ ಸ್ಟಾಕ್ ಬಗ್ಗೆ ಮೊನ್ನೆ ತಾನೇ ವಿಡಿಯೋನ ಕವರ್ ಮಾಡಿದೀನಿ. ಎಸ್ಪೆಷಲಿ ಮುಂದಿನ 5 ವರ್ಷಗಳಲ್ಲಿ ಕೋಟ್ಯಾಧಿಪತಿ ಮಾಡಬಹುದಾದ 5 ಷೇರುಗಳು ಅಂತ ಈ ವಿಡಿಯೋ ಕವರ್ ಮಾಡಿದ್ದೆ. ಸೊ ಈ ವಿಡಿಯೋದಲ್ಲಿ ಈ ಶೇರ್ ಕೂಡ ಇತ್ತು, ಹಿಮಾದ್ರಿ ಸ್ಪೆಷಾಲಿಟಿ ಕೆಮಿಕಲ್. ಸೊ ರಿಸಲ್ಟ್ ಬಂದಿದೆ, ನೋಡೋಣ ರಿಸಲ್ಟ್ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ರಿಸಲ್ಟ್ ಹೋಗೋದಕ್ಕೆ ಮುಂಚೆ ಕಂಪನಿ ಒಂದು ಅಕ್ವಿಸೇಷನ್ ಕೂಡ ಮಾಡಿದೆ. ನೋಡಬಹುದು, acquisition of 100% equity shares of Himadri Green Technologies Innovation Limited. Himadri Green Technologies Innovation Limited ನಲ್ಲಿ 100% ಸ್ಟೇಕ್ ಅನ್ನು ತಗೊಂಡು wholly owned step down subsidiary ಆಗಿ ಕಂಪನಿಯನ್ನ ಮಾಡ್ಕೊಂಡಿದೆ. ನಂತರ ನಾವು ರಿಸಲ್ಟ್ ಗೆ ಬರೋದಾದ್ರೆ, ನೀವು ಇಲ್ಲಿ ನೋಡಬಹುದು, ಇಲ್ಲಿ ಮೆನ್ಷನ್ ಮಾಡಿರುವಂತಹ ಅಮೌಂಟ್ ಎಲ್ಲಾನು ಕೂಡ ಕೋಟಿಗಳಲ್ಲಿರೋದೆ. ಯಾವುದೇ ರೀತಿಯ ಕನ್ಫ್ಯೂಷನ್ ಇಲ್ಲ ಕೋಟಿಗಳಲ್ಲಿರೋದ್ರಿಂದ. ನಂತರ ಇದು ಇಯರ್ ಆನ್ ಇಯರ್ ಡೇಟಾ, ಇದು ಕ್ವಾರ್ಟರ್ ಆನ್ ಕ್ವಾರ್ಟರ್, ಇದು June quarter data. So income wise performance ಅನ್ನು ನೋಡಬಹುದು. ಟೋಟಲ್ ಇನ್ಕಮ್ ಅನ್ನ 961 ಕೋಟಿ ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ 1189 ಕೋಟಿ, ಈಗ 1213 ಕೋಟಿ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಇಂಪ್ರೂವ್ ಆಗಿದೆ. ನಂತರ ಎಕ್ಸ್ಪೆನ್ಸಸ್ ನೋಡ್ಬೋದು. 842 ಕೋಟಿ ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ 1023 ಕೋಟಿ, ಈಗ 1034 ಕೋಟಿ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ PBT ಬರುತ್ತೆ. PBT ನೋಡ್ಬೋದು, 118 ಕೋಟಿ ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ 165, ಈಗ 178. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನಂತರ ಯಾವುದೇ ರೀತಿಯ ಎಕ್ಸೆಪ್ಷನಲ್ ಐಟಮ್ಸ್ ಇಲ್ಲ. ಸೊ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನ ಕಳೆದ್ಮೇಲೆ ನಮಗೆ ನೆಟ್ ಪ್ರಾಫಿಟ್ ಸಿಗುತ್ತೆ. ನೆಟ್ ಪ್ರಾಫಿಟ್ ನೋಡಬಹುದು. ನೆಟ್ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಹಿಂದಿನ ವರ್ಷ 86 ಕೋಟಿ, ಹಿಂದಿನ ಕ್ವಾರ್ಟರ್ಲಿ 115 ಕೋಟಿ, ಈಗ 122 ಕೋಟಿ. ಇಲ್ಲೂ ಕೂಡ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ನಂತರ ಇದನ್ನೇ EPS form ಅಲ್ಲಿ ನೋಡೋದಾದ್ರೆ 1.99 ಇಂದ 2.41, ಈಗ 2.49. ಇಲ್ಲೂ ಕೂಡ ಸೇಮ್ ಪ್ರಪೋರ್ಷನೇಟ್ಲಿ ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ಹಾಗೆ ನಾವು ಸೆಗ್ಮೆಂಟ್ ವೈಸ್ ರೆವೆನ್ಯೂ ನೋಡೋದಾದ್ರೆ ಕಂಪನಿಯಲ್ಲಿ ನೋಡಬಹುದು, ಕಾರ್ಬನ್ ಮೆಟೀರಿಯಲ್ಸ್ ಅಂಡ್ ಕೆಮಿಕಲ್ಸ್ ಅಲ್ಲಿ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಪವರ್ ಸೆಕ್ಟರ್ ಕೂಡ ಚೆನ್ನಾಗಿದೆ ಪರ್ಫಾರ್ಮೆನ್ಸ್.
ಇಯರ್ಲಿ ಕಂಪೇರ್ ಮಾಡಿದ್ರೆ ಅಂತ ಬಿಗ್ ಚೇಂಜಸ್ ಇಲ್ಲ, ಬಟ್ ಕ್ವಾರ್ಟರ್ಲಿ ಇಂಪ್ರೂವ್ಮೆಂಟ್ ಇದೆ. ಓವರ್ ಆಲ್ ಹಿಮಾದ್ರಿ ಸ್ಪೆಷಾಲಿಟಿ ಕೆಮಿಕಲ್ ನ ರಿಸಲ್ಟ್ ಅನ್ನು ನೋಡಿದ್ರೆ ಖಂಡಿತ ಒಳ್ಳೆ ನಂಬರ್ಸ್ ಅನ್ನ ಪ್ರೆಸೆಂಟ್ ಮಾಡಿ ಇಂಪ್ರೂವ್ಮೆಂಟ್ ಇದೆ. ಒಂದು ಸಣ್ಣ ಕಂಪನಿ, ನೀವು ಇಲ್ಲಿ ನೋಡಬಹುದು, 21,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು, ಲಾರ್ಜ್ ಕ್ಯಾಪ್ ಕಂಪನಿ ಏನಲ್ಲ. ಸೊ ಡೀಸೆಂಟ್ ನಂಬರ್ಸ್ ಅನ್ನ ಕಂಪನಿ ಪ್ರೆಸೆಂಟ್ ಮಾಡಿದೆ. ಹಾಗಾಗಿ ಮಾರ್ಕೆಟ್ ಕೂಡ ಈಗಾಗಲೇ ಅಪ್ರಿಶಿಯೇಟ್ ಮಾಡಿದೆ 3.61% ಅಪ್ ನ ಮೂಲಕ. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ, 200% ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. 5 ಇಯರ್ಸ್ ಅಲ್ಲಿ 394% ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಇಂದಿನ ವಿಡಿಯೋ ಕೂಡ ಇಲ್ಲಿವರೆಗೂ ನೋಡಿಲ್ಲ ಅಂದ್ರೆ ಒಂದ್ಸಲ ನೋಡಬಹುದು. ನಿಮಗೆ ಅದರಲ್ಲೂ ಕೂಡ ಸಾಕಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನ ಕಂಪನಿ ಬಗ್ಗೆ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೇನೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ರಿಸಲ್ಟ್ ಅಂತೂ ಚೆನ್ನಾಗಿದೆ Q1 ಅಲ್ಲಿ. ನಂತರ ಎರಡನೇ ಕಂಪನಿಗೆ ಬರೋದಾದ್ರೆ ಅದು ಬಜಾಜ್ ಆಟೋ ಲಿಮಿಟೆಡ್. ಇದು ಕೂಡ ಇವತ್ತು ರಿಸಲ್ಟ್ ಅನೌನ್ಸ್ ಮಾಡೋದಿತ್ತು. Result during the market announce ಆಯ್ತು. ಸೊ ರಿಸಲ್ಟ್ ಬಂದ ಮೇಲೆ ನೋಡಬಹುದು ಯಾವ ರೀತಿ ಸ್ಪೈಕ್ ಕೂಡ ಕಂಡು ಬಂದಿದೆ ಅಂತ. ನಂತರ ಅಷ್ಟೇ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬಂದಿದೆ. Over all flattish performance stock ಅಲ್ಲಿ ಕಂಡು ಬಂದಿದೆ. ಸೊ ರಿಸಲ್ಟ್ ಹೇಗಿದೆ ಅನ್ನೋದನ್ನ ನೋಡೋಣ ನಾವು. ಸೊ ಗೆಳೆಯರೆ, ನಾನೀಗ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನ ಓಪನ್ ಮಾಡಿದ್ದೀನಿ. ಹಾಗೆ ಇಲ್ಲೂ ಕೂಡ ನೋಡಬಹುದು, ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಕೋಟಿಗಳಲ್ಲಿ. ಇದು year on year, quarter on quarter, ಇದು ಪ್ರೆಸೆಂಟ್ ಕ್ವಾರ್ಟರ್ ಡೇಟಾ ಇದೆ. ಅದರ್ ಇನ್ಕಮ್ ಆಲ್ಮೋಸ್ಟ್ ಮೂರು ಕಡೆ ಇನ್ಲೈನ್ ಪರ್ಫಾರ್ಮೆನ್ಸ್ ಇದೆ. ಹಾಗಾಗಿ ಟೋಟಲ್ ಇನ್ಕಮ್ ಅನ್ನು ನೋಡೋಣ. ನೋಡಬಹುದು, ಹಿಂದಿನ ವರ್ಷ 10,663 ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ 11,914 ಕೋಟಿ, ಈಗ 12,267 ಕೋಟಿ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಇನ್ಕಮ್ ವೈಸ್ ಇಂಪ್ರೂವ್ಮೆಂಟ್ ಇದೆ ಕಂಪನಿಯಲ್ಲಿ ನೋಡಬಹುದು. ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನೋಡಬಹುದು, 8,478 ಕೋಟಿ. ನಂತರ 9,393 ಕೋಟಿ, ಈಗ 9,703 ಕೋಟಿ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ PBT ಸಿಗುತ್ತೆ. ಸೊ PBT ನೋಡಬಹುದು, before exceptional items. Exceptional items ಯಾವುದೇ ರೀತಿ ಇಲ್ಲ. ಹಾಗಾಗಿ PBT ಈ ಕಾಲಮಲ್ಲೇ ನೋಡಿದ್ರು ಕೂಡ ಇಲ್ಲಿ ನೋಡಬಹುದು, ಹಿಂದಿನ ವರ್ಷ 2,184 ಕೋಟಿ, ಹಿಂದಿನ ಕ್ವಾರ್ಟರ್ಲಿ 2,605 ಕೋಟಿ, ಈಗ 2,563 ಕೋಟಿ. ಇಯರ್ ಆನ್ ಇಯರ್ ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. Quarter on quarter slightly down ಇದೆ. ಆದ್ರೆ ಈ 83 ಅಥವಾ 84 ಕೋಟಿ ಏನು ಅಸೋಸಿಯೇಟ್ ಕಂಪನಿಯ ಪ್ರಾಫಿಟ್ ಇತ್ತು, ಅದು ಆಡ್ ಆಗಿದ್ರಿಂದ ಲಾಸ್ಟ್ ಕ್ವಾರ್ಟರ್ ಅಲ್ಲಿ ಸ್ವಲ್ಪ ಪ್ರಾಫಿಟ್ ಜಾಸ್ತಿ ಆಗಿತ್ತು. ಸೊ ಅದನ್ನ ಲೆಸ್ ಮಾಡಿದ್ರೆ year on year and quarter on quarter ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರುತ್ತೆ. ಬಟ್ ಅದನ್ನ ಪ್ಲಸ್ ಮಾಡಿ ನೋಡಿದ್ರೆ quarter on quarter slightly down ಇದೆ performance, but year on year ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನ ಕಳೆದ್ಮೇಲೆ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಅಥವಾ ಪ್ರಾಫಿಟ್ ಫಾರ್ the period ನೋಡಬಹುದು. 1,644 ಕೋಟಿ ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 2,011, ಈಗ 1,941 ಕೋಟಿ. ಸೊ ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. Quarter on quarter slightly down performance ಇದೆ. ಇನ್ ಕೇಸ್ ಆ 83 84 ಕೋಟಿ ಪ್ಲಸ್ ಆಗಿಲ್ಲ ಅಂದಿದ್ರೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇರ್ತಾ ಇತ್ತು. ಆ ರೀತಿ ಪರ್ಫಾರ್ಮ್ ಮಾಡಿದೆ. Overall as a long term perspective ಅಲ್ಲಿ ನೋಡಿದ್ರೆ ಖಂಡಿತ ಕಂಪನಿಯ ನಂಬರ್ಸ್ ಚೆನ್ನಾಗಿದೆ, ಅದರಲ್ಲಿ ಏನು ಡೌಟ್ ಇಲ್ಲ. ಹಾಗೆ EPS ಅನ್ನು ಕೂಡ ನೋಡಬಹುದು, 58.1, 71.2, ಈಗ 69.6. ಸೇಮ್ ಪ್ರಪೋರ್ಷನೇಟಲ್ಲಿ ಇಲ್ಲೂ ಕೂಡ ಅಡ್ಜಸ್ಟ್ ಆಗಿದೆ. ಸೊ ನಂತರ ಸೆಗ್ಮೆಂಟ್ ವೈಸ್ ರೆವೆನ್ಯೂ ನೋಡೋದಾದ್ರೆ ಆಟೋಮೋಟಿವ್ ಸೆಗ್ಮೆಂಟ್ ಅಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ನೋಡಬಹುದು. Year on year and quarter on quarter ಎರಡು ಕಡೆ ಇಂಪ್ರೂವ್ಮೆಂಟ್ ಇದೆ. ಇನ್ವೆಸ್ಟ್ಮೆಂಟ್ಸ್ ಅಲ್ಲಿ ಡೌನ್ ಇದೆ ಪರ್ಫಾರ್ಮೆನ್ಸ್, ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ಇದೆ, ಅದನ್ನ ನೋಡಬಹುದು. ನಂತರ ಫೈನಾನ್ಸಿಂಗ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಯರ್ಲಿ ಯಾವುದೇ ರೀತಿಯ ಡೇಟಾ ಇಲ್ಲ, ಬಟ್ ಕ್ವಾರ್ಟರ್ಲಿ ಇದೆ, ಎರಡು ಕಡೆ ನೋಡಬಹುದು. ಈಗ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಫೈನಾನ್ಸಿಂಗ್ ಅಲ್ಲೂ ಕೂಡ. ಸೊ ಬಜಾಜ್ ಆಟೋದಲ್ಲಿ ಈಗಾಗಲೇ ರಿಯಾಕ್ಷನ್ ಬಂದಿದೆ, ಯಾಕಂದ್ರೆ during the market result announce ಆಗಿದ್ರಿಂದ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಕಂಪನಿಯ 2.7 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Last 1 year performance ಅನ್ನು ನೋಡಿದ್ರೆ ನೋಡಬಹುದು, 100% ಪಾಸಿಟಿವ್ ಇದೆ ಒನ್ ಇಯರ್ ಅಲ್ಲಿ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 278% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡಿದೆ ಇಲ್ಲಿವರೆಗೂ ಕೂಡ. ಜೊತೆಗೆ ಒಂದು large cap company, blue chip company, ಹಾಗೆ two wheeler, three wheeler segment ಅಲ್ಲಿ ಮಾರ್ಕೆಟ್ ಲೀಡರ್. ಹಾಗೆ ಆಫ್ರಿಕಾದಲ್ಲೂ ಕೂಡ ತನ್ನ ಪ್ರೆಸೆನ್ಸ್ ಅನ್ನು ಹೊಂದಿರುವಂತಹ ಕಂಪನಿ, ಸ್ಟ್ರಾಂಗ್ ಪ್ರೆಸೆನ್ಸ್ ಅನ್ನು ಹೊಂದಿರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಿ. 9693 ರೂಪಾಯಿ ಇದೆ ಅನ್ನೋ ಕಾರಣಕ್ಕೆ ಇಗ್ನೋರ್ ಮಾಡಬೇಡಿ. ಕಂಪನಿ ಬಿಸ್ನೆಸ್ ಅನ್ನ ನೋಡಿ ಡಿಸೈಡ್ ಮಾಡೋದಾದ್ರೆ ಖಂಡಿತ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ನೆಕ್ಸ್ಟ್ ಮೂರನೇ ಕಂಪನಿಗೆ ಬರೋದಾದ್ರೆ Alok Industries. 26-27 ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್. ಸೊ ಈ ರೀತಿ ಪ್ರೈಸ್ ಇರುವಂತಹ ಸ್ಟಾಕ್ ಗಳನ್ನ ನೋಡಿದ್ರೆ ರಿಟೇಲ್ ಇನ್ವೆಸ್ಟರ್ಸ್ ಪಟಾಪಟ್ ಇನ್ವೆಸ್ಟ್ ಮಾಡ್ಬಿಡ್ತಾರೆ. ಯಾಕೆಂದ್ರೆ ಜಸ್ಟ್ 26 ರೂಪಾಯಿ. ಅದ್ರ ನಂತರ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಬಂದಾಗ ಲಾಸ್ ಅಲ್ಲಿ ಎಕ್ಸಿಟ್ ಆಗ್ತದೆ, ಅದು ಬೇರೆ ವಿಚಾರ. ಬಟ್ ಅಟ್ರಾಕ್ಟ್ ಆಗೋದು 26-27 ರೂಪಾಯಿ ಇದೆ ಅಂತ. ಸೊ ನೋಡೋಣ, ಇದರ ರಿಸಲ್ಟ್ ಕೂಡ ಇವತ್ತು ಅನೌನ್ಸ್ ಆಗಿದೆ, ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ. ಹಾಗೆ ಇದರ ರಿಸಲ್ಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ. ಇಲ್ಲೇನು 0.92% ಡೌನ್ ಫಾಲ್ ಇದೆ. ಇದು ರಿಸಲ್ಟ್ ಗೆ ಬಂದಿರುವಂತಹ ರಿಯಾಕ್ಷನ್ ಅಲ್ಲ, ರಿಸಲ್ಟ್ ಗೆ ರಿಯಾಕ್ಷನ್ ನಾಡಿದ್ದು ನೋಡ್ಲಿಕ್ಕೆ ಸಿಗುತ್ತೆ. ಯಾಕಂದ್ರೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಅನೌನ್ಸ್ ಆಗಿದೆ. ನಾನೀಗ ಕಂಪನಿ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನ ಓಪನ್ ಮಾಡಿದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತ ಅಮೌಂಟ್ ಕೂಡ ಕೋಟಿಗಳಲ್ಲಿದೆ. ನೀವು ಇಲ್ಲಿ ನೋಡಬಹುದು, rupees in crores. Same year on year data, quarter on quarter, ಇದು present quarter data. So total income ಅನ್ನು ನೋಡಬಹುದು, 1420 ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ 1477, ಈಗ 1012. ಯಾವ ರೀತಿ ಚೇಂಜ್ ಆಗಿದೆ ನೋಡಬಹುದು. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಡೌನ್ ಆಗಿದೆ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನೋಡಬಹುದು. 1646 ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ 1696, ಈಗ 1218. ಇನ್ಕಮ್ಗಿಂತ ಎಕ್ಸ್ಪೆನ್ಸಸ್ ಜಾಸ್ತಿ ಇದೆ ಕಂಪನಿಯಲ್ಲಿ. ಹಾಗಾಗಿ PBT ನೋಡಿದ್ರೆ ಲಾಸ್ ಅಲ್ಲೇ ನೋಡ್ಲಿಕ್ಕೆ ಕಂಡು ಬರುತ್ತೆ. ನೀವು ಇಲ್ಲಿ ನೋಡಬಹುದು, PBT ಹಿಂದಿನ ವರ್ಷ 226 ಕೋಟಿ ಲಾಸ್ ಇತ್ತು PBT ಅಲ್ಲಿ, ಹಿಂದಿನ ಕ್ವಾರ್ಟರ್ ಅಲ್ಲಿ 220 ಕೋಟಿ, ಈಗ 206 ಕೋಟಿ. ಇನ್ಕಮ್ ಡೌನ್ ಆದ್ರೂ ಲಾಸ್ ಕೂಡ ಕಡಿಮೆ ಆಗಿದೆ. ಅದನ್ನ ನೋಡಿದ್ರೆ ಒಂದು ಪಾಸಿಟಿವ್ ಅಂತಾನೆ ಅಂದ್ಕೊಳ್ಬೋದು ಬೇಕಿದ್ರೆ. ಯಾಕಂದ್ರೆ 226 ಕೋಟಿ ಲಾಸ್ ಇದ್ದಂತದ್ದು 206ಕ್ಕೆ ಬಂದಿದೆ, 20 ಕೋಟಿ ಕಮ್ಮಿ ಆಗಿದೆ. ನಂತರ ಯಾವುದೇ ರೀತಿ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಇಲ್ಲ. ಸೊ ನೆಟ್ ಪ್ರಾಫಿಟ್ ಅಥವಾ ಲಾಸ್ ಫಾರ್ the period ಬಂದ್ರೆ ನೋಡಬಹುದು, 226, 215, 206. ಇಲ್ಲೂ ಕೂಡ ಅಷ್ಟೇ. ಇದರಲ್ಲಿ ಬಂದಿರುವಂತಹ ಪಾಸಿಟಿವ್ ಪಾಯಿಂಟ್ ಏನಂತಂದ್ರೆ ಲಾಸ್ ಕಮ್ಮಿ ಆಗಿದೆ, ಬಟ್ ರೆವಿನ್ಯೂ ಕೂಡ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ಕಡಿಮೆ ಆಗಿದೆ. ಅದು ಬಿಗ್ ನೆಗೆಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಬಟ್ ನೆಟ್ ಪ್ರಾಫಿಟ್ ಅನ್ನು ನೋಡಿದ್ರೆ ಖಂಡಿತ ಲಾಸ್ ಕಮ್ಮಿ ಆಗಿದೆ, ಅಲ್ಲಿ ಪಾಸಿಟಿವ್ ಅನ್ಸುತ್ತೆ. ಬಟ್ ರೆವಿನ್ಯೂ ನೋಡಿದ್ರೆ ರೆವಿನ್ಯೂ ನಲ್ಲಿ ಡೌನ್ ಫಾಲ್ ಕಂಡು ಬಂದಿರೋದು ಬಿಗ್ ನೆಗೆಟಿವ್ ಪಾಯಿಂಟ್ ಕೂಡ ಆಗುತ್ತೆ. ಸೊ ನಂತರ EPS ಅಲ್ಲಿ ನೋಡೋದಾದ್ರೆ ಮೈನಸ್ ಅಲ್ಲೇ ಇದೆ ನೋಡಬಹುದು, 0.46, 0.43, ಈಗ 0.42. ಅಂದ್ರೆ ಲಾಸ್ ಕಡಿಮೆ ಆಗಿದ್ರಿಂದ ಇಲ್ಲಿ ಮೈನಸ್ ಕೂಡ ಕಡಿಮೆ ಆಗಿದೆ. ಸೊ ನಾನು ಅವಾಗಲೇ ಹೇಳಿದಾಗ ಈ ರೀತಿ ಕಂಪನಿಗಳನ್ನ ರಿಟೇಲ್ ಇನ್ವೆಸ್ಟರ್ಸ್ ಪಟಾಪಟ್ ಅಂತ ಬೈ ಮಾಡ್ತಾರೆ.
ಇದೆಲ್ಲ ನೋಡೋದೇ ಇಲ್ಲ. ಕಂಪನಿ ಲಾಸ್ ಅಲ್ಲಿ ಇದೆ ಅನ್ನೋದನ್ನ ನೋಡೋದೇ ಇಲ್ಲ. ಪ್ರೈಸ್ ನೋಡಿದ್ರ 26, 27 ಇದೆ, ಜಂಪ್. ಆ ರೀತಿ ಮಾಡೋದು ಖಂಡಿತ ತಪ್ಪು. ನಮ್ಮ ವ್ಯೂವರ್ಸ್ ಮಾಡಲ್ಲ ಅಂದ್ಕೊಳ್ತೀನಿ. ಯಾಕಂದ್ರೆ ಈಗಾಗಲೇ ನಾನು ಈ ರೀತಿ ಸಾಕಷ್ಟು ಕಂಪನಿಗಳನ್ನ ಕವರ್ ಮಾಡಿರೋದ್ರಿಂದ ಅಟ್ಲೀಸ್ಟ್ ನಮ್ಮ ವ್ಯೂವರ್ಸ್ ಕೆಲವೊಂದು ಬೇಸಿಕ್ ಮಾಹಿತಿಯನ್ನಾದ್ರೂ ಚೆಕ್ ಮಾಡಿ ಬೈ ಮಾಡ್ತಾರೆ ಅಂದ್ಕೊಂಡಿದ್ದೀನಿ. ತುಂಬಾ ಜನ ಈ ಸ್ಟಾಕ್ ಅನ್ನ ಬೈ ಮಾಡ್ತಿರೋದು ಅಂತಂದ್ರೆ ಅದು ರಿಲಯನ್ಸ್ ಇಂಡಸ್ಟ್ರೀಸ್ ಅಕ್ವೈರ್ ಮಾಡ್ಕೊಂಡಿದೆ ಅನ್ನೋ ಕಾರಣಕ್ಕೆ. ಇತ್ತೀಚೆಗೆ ನಾನು ಕೂಡ ವಿಡಿಯೋ ಕವರ್ ಮಾಡಿದ್ದೆ. ಮುಖೇಶ್ ಅಂಬಾನಿ ಅವರು ಈ ಕಂಪನಿಗೆ ಒಂದಷ್ಟು ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದ್ರು, ಕ್ಯಾಪಿಟಲ್ ಇನ್ಫ್ಯೂಸ್ ಅಂತ ಸಮಯದಲ್ಲಿ. ಬಟ್ ಅದೊಂದೇ ಕಾರಣ ಆಗಬಾರ್ದು ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ. ಇಲ್ಲಿ ಪಾಸಿಟಿವ್ ಇರಬೇಕು. ಅಂದ್ರೆ ಏನು ಬಿಸ್ನೆಸ್ ಅಲ್ಲಿ ನಾವು ನೋಡಿದ್ವಿ, ಎಲ್ಲಿ ಪಾಸಿಟಿವ್ಸ್ ಇರಬೇಕು. ಎಲ್ಲಿ ಪಾಸಿಟಿವ್ಸ್ ಇದ್ರೆ ಅದು ನಮಗೆ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕೆಂದ್ರೆ ದೊಡ್ಡವರು ಇನ್ವೆಸ್ಟ್ ಮಾಡಿದ್ರು ಅಂತ ನಾವು ಇನ್ವೆಸ್ಟ್ ಮಾಡಿದ್ರೆ ಅವ್ರಿಗೆ 1,000 ಕೋಟಿ ಲಾಸ್ ಆದ್ರೂ ಅದೇನ್ ದೊಡ್ಡ ಬದಲಾವಣೆಯನ್ನ ತರೋದಿಲ್ಲ ಅವ್ರ ಲೈಫಲ್ಲಿ. ಬಟ್ ಅದೇ ನಮಗೆ 1 ಲಕ್ಷ ಲಾಸ್ ಆದ್ರೂ ಕೂಡ ಬಿಗ್ ಚೇಂಜಸ್ ಆಗುತ್ತೆ. ಕೆಲವು ಸಲ 5,000, 10,000 ಕೂಡ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಸೊ ಹಾಗಾಗಿ ನಾವು ಅವರನ್ನ ನೋಡಿ ಬೈ ಮಾಡೋದಲ್ಲ, ಕಂಪನಿಯ ಬಿಸ್ನೆಸ್ ಅನ್ನ ನೋಡಿ ಬೈ ಮಾಡಬೇಕು. ಒನ್ ಇಯರ್ ಅಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ? 67% ಪಾಸಿಟಿವ್ ಇದೆ ಒನ್ ಇಯರ್ ಅಲ್ಲಿ. 5 ಇಯರ್ಸ್ ಅಲ್ಲಿ 799% ಇದೆ. ನೋಡಬಹುದು ಯಾವ ರೀತಿ ಮೇಲೆ ಹೋಗಿತ್ತು. ಪಂಪ್ ಮಾಡಿದ್ರು ಚೆನ್ನಾಗಿ 2020 ಟೈಮಲ್ಲಿ. ನಂತರ ಅದೇ ರೀತಿ ಡಂಪ್ ಮಾಡೋರೆ, ಇನ್ನೂ ಕೂಡ ರಿಕವರ್ ಆಗಿಲ್ಲ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಒಂದ್ಸಲ ನಾವು ಚೆಕ್ ಮಾಡಿದ್ರೆ, ಇನ್ ಕೇಸ್ ನೀವು ಇಲ್ಲಿ ನೋಡಬಹುದು, ಪ್ರೊಮೋಟರ್ ಹೋಲ್ಡಿಂಗ್ ಬಂದ್ರೆ ರಿಲಯನ್ಸ್ ಇಂಡಸ್ಟ್ರೀಸ್ 40% ಹೋಲ್ಡಿಂಗ್ ರಿಲಯನ್ಸ್ ಇಂಡಸ್ಟ್ರೀಸ್ ಹತ್ರ ಇದೆ. 34ರಿಂದ 35% holding JM Financial Asset Reconstruction Company ಹತ್ರ ಇದೆ. ಅಂದ್ರೆ ಇದನ್ನ ರಿಲಯನ್ಸ್ ಇಂಡಸ್ಟ್ರಿ NCLT ಮುಖಾಂತರ ಬೈ ಮಾಡಿರುವಂತದ್ದು. ಹಾಗಾಗಿ Reliance Industries and JM Financial Asset Reconstruction Company holding ಇದೆ. ಇನ್ನುಳಿದಂತೆ FIIs 2.34% holding ಇಟ್ಟಿದ್ದಾರೆ. DIIs 0.37% holding ಇದೆ. ಹಾಗೆ ಪಬ್ಲಿಕ್ 22% ಹೋಲ್ಡಿಂಗ್ ಇದೆ. ಸೊ ರಿಸಲ್ಟ್ ಅಂತೂ ಅಷ್ಟೇನು ಚೆನ್ನಾಗಿಲ್ಲ. ಬಟ್ ಪಾಸಿಟಿವ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಲಾಸ್ ಕಮ್ಮಿ ಆಗಿದೆ. ಅದೇ ಪಾಸಿಟಿವ್ ಪಾಯಿಂಟ್ ಅಂತ ಅಂದ್ಕೊಳ್ಬಹುದು ಅಷ್ಟೇ. ಬಟ್ ಅದಕ್ಕಿಂತ ದೊಡ್ಡ ನೆಗೆಟಿವ್ ಪಾಯಿಂಟ್ ಏನಂದ್ರೆ ರೆವಿನ್ಯೂ ಕೂಡ ಕಡಿಮೆ ಆಗಿದೆ. ಅದು ನೆಗೆಟಿವ್ ಪಾಯಿಂಟ್. ಸಿಹಿ ಕಹಿ ಎರಡು ಇದೆ ಕಂಪನಿಯ ನಂಬರ್ಸ್ ಅಲ್ಲಿ. ಹಾಗೆ ಕಂಪನಿಯ ಸೇಲ್ಸ್ ನೋಡಬಹುದು, 2012ರಿಂದ ಯಾವ ರೀತಿ ಫ್ಲಕ್ಚುಯೇಷನ್ಸ್ ಇದೆ ಅಂತ. 1300, 24,000, 12,000, 8,000, 5,000, 3,000, 3,200, 3,800 ಮತ್ತೆ 7,000, 6,900, ಈಗ 5,000. ಫ್ಲಕ್ಚುಯೇಷನ್ಸ್ ತುಂಬಾನೇ ಇದೆ. ಹಾಗೆ ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲಂತೂ ಸ್ಟಾರ್ಟಿಂಗ್ 2 ವರ್ಷ ಪಾಸಿಟಿವ್ ಇದ್ದಿದೆ ಅಷ್ಟೇ. ನೆಕ್ಸ್ಟ್ ಎಲ್ಲಾನು ಕೂಡ ನೆಗೆಟಿವ್ ಇದೆ ನೋಡ್ಬೋದು. ಮಧ್ಯೆ ಇಲ್ಲಿ ಒಂದೆರಡು ವರ್ಷ ಪಾಸಿಟಿವ್ ಇತ್ತು, ಅದು ಅದರ್ ಇನ್ಕಮ್ ನ ಕಾರಣಕ್ಕೆ. ನೋಡಬಹುದು, 7,063, 2,082 ಕೋಟಿ ಅದರ್ ಇನ್ಕಮ್ ಬಂದಿತ್ತು, ಹಾಗಾಗಿ ಪಾಸಿಟಿವ್ ಇತ್ತು. ಇಲ್ಲಾಂದ್ರೆ ಅಲ್ಲೂ ಕೂಡ ನೆಗೆಟಿವ್ ಇರ್ತಾ ಇತ್ತು. ಸೊ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಗೆ ಅಷ್ಟೇನು ಒಳ್ಳೆ ಕಂಪನಿ ಅಲ್ಲ. ಬಟ್ ತುಂಬಾ ಜನ ಇದರಲ್ಲಿ ಇನ್ವೆಸ್ಟ್ ಮಾಡಿರೋದೇ ಮುಖೇಶ್ ಅಂಬಾನಿ ಅವರು ಇದರಲ್ಲಿ ಹೋಲ್ಡಿಂಗ್ ಇಟ್ಟಿದ್ದಾರೆ ಅಂತ. ಬಟ್ ಅದೊಂದೇ ವ್ಯಾಲಿಡ್ ರೀಸನ್ ಆಗೋದಿಲ್ಲ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಲಿ. ಸೊ ಕಂಪನಿಯ ಬಿಸ್ನೆಸ್ ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ಸ್ ಅನ್ನ ತೋರಿಸಬೇಕು. ಆಗ ನಮಗೆ ಬೆಟರ್ ಡಿಸಿಷನ್ ತಗೊಳ್ಳಿಕ್ಕೆ ಸಹಾಯ ಆಗುತ್ತೆ. ಇಲ್ಲಾಂದ್ರೆ ಲಾಸ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.